ಇಲ್ಲ ಬಾಸೋಮು, ನಿಮ್ಮಣ್ಣನವರು ಜಿಲ್ಲಾ ಪರಿಷತ್ ಮೀಟಿಂಗ್ ಇದೆ ಅಂತೆ, ಹೋಗಿ 8 ದಿವಸವಾಯ್ತು, ಇನ್ನೂ ಬಂದಿಲ್ಲ. ಅದೆಲ್ಲ ಇರ್ಲಿ, ನೀನ್ ನೌಕರಿಗೆ ಹೋದ ವಿಷಯ ಏನಾಯ್ತಪ್ಪ?
ನೋಡತ್ತಿಗೆ, PSI ನೌಕರಿಯಲ್ಲಿ ನನ್ನ ಹೆಸರಿದೆ. ಈ ಸದ್ಯ ಆರ್ಡರ್ ಬಂದರೂ ಬರಬಹುದು. ಹೋಗಲಿ ಅತ್ತಿಗೆ, ನೀನೇಕೆ ಮಂಕನಾಗಿ ಕಳ್ತುರಿಯೇ? ಮೈಗೆ ಹುಷಾರಿಲ್ಲವೇ?
ಛೇ ಛೇ, ಹಾಗೇನಿಲ್ವಪ್ಪ, ಮನೆಯಲ್ಲಿ ಒಬ್ಬಳೇ ಕುಳಿತು ತುಂಬಾ ಬೇಜಾರಾಗಿತ್ತು.
ಅತ್ತಿಗೆ, ನಾನೊಂದು ಮಾತು ಕೇಳಲೆ?
ಕೇಳಪ್ಪ, ಸಂಕೋಚವಿಲ್ಲದೆ ಅದ್ಯಾವ ಮಾತಂತ ಕೇಳು.
ನೋಡಮ್ಮ, ನೀನು ತಿಳಿದವಳು, ಸುಶಾಂತ್ ಕುರ್ತಳು, ಮೇಲೆ ಸದ್ಗುಣಿ, ಈ ನನ್ನ ಅಣ್ಣನ ಧರ್ಮ ಪತ್ನಿ. ಈ ಮನೆಗೆ ನೀನು ಭಾಗ್ಯಲಕ್ಷ್ಮಿ ಅಮ್ಮ. ನೋಡಮ್ಮ, ಹಿಂದೆ ಕಾಲೇಜಿನಲ್ಲಿ ನಡೆದ ಘಟನೆ ಮರೆತು ನನ್ನ ನೀನು ಹೊಟ್ಟಿಲೆ ಹುಟ್ಟಿದ ಮಗನೆಂದು ಜೋಪಾನ ಮಾಡುವುದು ನಿನ್ನ ಕರ್ತವ್ಯ. ಹೆತ್ತ ತಾಯಿಯಂತೆ ನೀರುವುದು ನೋಡುವುದನ್ನು ನನ್ನ ಕರ್ತವ್ಯ. ನಾನು ಚಿಕ್ಕವನಿರುವಂದಾಗ ಹೆತ್ತನ ತಾಯಿಯನ್ನು ಕಳೆದುಕೊಂಡು ತಾಯಿಯ ಕೈ ತುತ್ತನೇನೆ ಮರ್ತಿದ್ದೇನೆ. ನೀನು ಮುಂದೆ ಈ ಕೂಸಿನ ತಾಯಿಯಾಗೋಳು. ಕೈ ಮೇಲೆ ಪ್ರಮಾಣ ಮಾಡಿ ನಿನ್ನನ್ನು ಮಗನಂತೆ ಕಾಣುವುದೆಂದು ಈ ನಿನ್ನ ಕೈ ತುತ್ತಿನಿಂದ ಕೈ ತುತ್ತು ಉಣಸಮ್ಮ ನನಗೆ.
ಆಗ್ಲಿಯಪ್ಪ, ಕುಳಿತುಕೋ, ನಾನು ಒಳಗಡೆ ಹೋಗಿ ಅನ್ನ ತೆಗೆದುಕೊಂಡು ಬರ್ತೇನೆ.
ನನ್ನ ಮನಸ್ಸಿನಲ್ಲಿ ಅತ್ತಿಗೆ ಭಾಗ್ಯ ಯಾವ ದುರ್ಗುಣ ಬರದಂತೆ ನೋಡ್ಕೊಳ್ಳ ತಂದೆ.
ಆಗ್ಲಿಯಪ್ಪ, ನನ್ನ ಕೈಯಾರೆ ನಾನೇ ಊಟ ಬಡಿಸ್ತೇನೆ.
ಸೋಮು,
ಇದೇನು ನಡೆಸಿರುವೆ ಹೊಲಸಾಟ?
ಬಾ ಅಣ್ಣ, ತಾಯಿ ತನ್ನ ಮಗನಿಗೆ ಪ್ರೀತಿ ಕೈತುತ್ತನ್ನೇ ಉಣಿಸ್ತಿದ್ದಾಳೆ. ಹೆತ್ತಮ್ಮ ವಾತ್ಸಲ್ಯದಿಂದ, ಮಮತೆ ಮಮಕಾರದಿಂದ ನಿನ್ನ ಕೈತುತ್ತನ್ನೇ ಉಣಿಸ್ತಿದ್ದಾಳೆ ಈ ನಿನ್ನ ಸೋದರನಿಗೆ.
ಥೂ, ಬಂದು ದ್ರೋಹಿ! ನಾನು ಬಂದಿರುವುದು ತಿಳಿದು ತಾಯಿ ಮಗುವಿನ ಹೋಲಿಕೆ ನೀಡಿ ನನ್ನ ಕಣ್ಣಲ್ಲಿ ಮಣ್ಣೆರಚುವೆಯ ಕುಲಘಾತಕ! ನೀನು ಇಂಥವನಾಗುವಿ ಎಂದು ಮೊದಲೇ ನನಗೆ ಗೊತ್ತಿದ್ದರೆ ನೀನು ಚಿಕ್ಕವನಿದ್ದಾಗಲೇ ನಿನ್ನನ್ನು ಕತ್ತು ಹಿಚಿಕೆ ಬಿಡುತ್ತಿದ್ದೆ. ಏನೇ ಬಿಕಾರಿ ಹೆಣ್ಣೆ, ನಿನ್ನನ್ನು ಕಟ್ಟಿಕೊಂಡು ಬೀದಿಯ ನಾಯಿಗೆ ಮುಷ್ಟಾನ್ನ ನೀಡಿ ಜೋಪಾನ ಮಾಡಿದಂತಾಯ್ತು. ಕೊನೆಗೂ ಎಲುಬು ಕಡಿಯುವುದು ಬಿಡುವುದಿಲ್ಲ, ಅದರಂತೆ ನೀನಿರುವೆ. ನನ್ನ ಪತ್ನಿಯಾಗಿ ಬಂದು ನನ್ನ ಮನೆಯ ಅನ್ನ ತಿಂದು ನಾನಿಲ್ಲದಿರುವಾಗ ಕದ್ದು ಮೈದುನಂತೆ ಕಾಮದಾಟ ಆಡುತ್ತಿರುವೆಯಾ ಸೂಳೆ!
ಸ್ವಾಮಿ, ತಪ್ಪು ನುಡಿಯದಿರಿ, ನಾನು ಜಾರಿನಿ ಅಂತ. ನಾನೇನ್ರಿ ಅಂತ ತಪ್ಪು ಮಾಡಿದೆ?
ಅಣ್ಣ, ಏನಂದೇ ನನ್ನ ಅತ್ತಿಗೆಗೆ ಜಾರಿಣಿ ಎಂದು ಸಂಭವಿಸಿದ್ರಣ್ಣ ಈ ನನ್ನ ಅತ್ತಿಗೆಗೆ. ಇದೇನು ನಡೆಯಬಾರದ ಘಟನೆ ನಡೆದಿಲ್ಲಣ್ಣ. ಹುಚ್ಚಿನಂತೆ ವರ್ತಿಸಿವೆ. ಮನೆಗೆ ಬಂದು ಈ ರೀತಿ ಮಾತನಾಡಬೇಕಾದ್ರೆ ನಿನಗೆ ಹುಚ್ಚು ಹಿಡಿದಿದೆ ಅಣ್ಣ, ಹುಚ್ಚು. ಜಾರಣಿ ಎಂದು ನುಡಿದಣ್ಣ ಈ ನನ್ನ ಅತ್ತಿಗೆಗೆ.
ಓಹೋ, ಮಹಾಸತಿ ಅನುಸಯ್ಯ, ಈತನೊಬ್ಬ ಸತ್ಯ ಹರಿಶ್ಚಂದ್ರ. ಮನೆ ಮೂರ್ಖ, ನೀನು ಪಶು ಜಾತಿಯಲ್ಲಿ ಹುಟ್ಟಬೇಕಾಗಿತ್ತು. ತಪ್ಪಿ ಮಾನವನಾಗಿ ನನ್ನ ಸೋದರನಾಗಿ ಮಾನವನ ಜಾತಿಯಲ್ಲಿ ಹುಟ್ಟಿರುವೆ. ಅಣ್ಣನ ಹೆಂಡತಿ ಏನಾಗಬೇಕೆಂಬುದು ತಿಳಿಯದ ತಿಳಿಗೇಡಿ. ನಾನು ನಾಲ್ಕು ಜನರ ಮಧ್ಯೆ ನನ್ನ ತಮ್ಮ ನೀತಿವಂತ, ವಿದ್ಯಾವಂತ, ನೌಕರಿ ಪಡೆದು ನಮ್ಮ ಮನೆತನದ ಘನತೆ ಕೀರ್ತಿ ತರುವನೆಂದು ಹೇಳುತ್ತಿದ್ದೆ. ಆದರೆ ನೀನು ನಾ ಕಟ್ಟಿದ ಕನಸಿನ ಗೋಪುರ ನೆಲಸಮ ಮಾಡಿಬಿಟ್ಟಿಯಲ್ಲೋ ವಂಚಕ!
ಹೊಡಿ ಅಣ್ಣ ಹೊಡಿ, ನಿನಗೆ ಸಾಕು ಆಗೋ ತನಿಖೆ ಹೊಡಿ.
ಚಿಕ್ಕಂದಿನಿಂದ ಜೋಪಾನ ಮಾಡಿದ ಅರಿಗಿಣಿಯಂತೆ ವಯಸ್ಸಿಗೆ ಬಂದ ಮೇಲೆ ಆಸ್ಪತ್ರೆ ಕೊಟ್ಟು ಹೊಡಿತೀರಿ ಅಂದಾಗ ನಿನ್ನ ಮನಸ್ಸು ತೃಪ್ತಿಯಾಗೋರಿಗೆ ಹೊಡಿ ಹೊಡಿ ಅಣ್ಣ. ಒಂದೇ ಕಪಾಲನ್ನು ಅನುಭವಿಸಿದ ನಾನು ಬಂಧುತ್ವ ಪ್ರೇಮ ಕರಪರ್ಶದಿಂದ ಹೊಡಿತೀರಿ ಅಂದಾಗ ಮತ್ತೊಂದು ಸಾರಿ ಹೊಡಿಸಿಕೊಳ್ಳಬೇಕೆಂದು ಹಾತರ್ತಿದೆ ನನ್ನ ಮನ. ನಾನೇನು ತಪ್ಪ ನುಡಿದಿಲ್ಲಣ್ಣ. ಅತ್ತಿಗೆ ನಾನು ಬಂದ ಕೀಳ್ಮಟ್ಟಕ್ಕೆ ಇಳಿದಿಲ್ಲಣ್ಣ. ಈ ಸತಿ ಸಾದಿಯ ಮಾತಿನ ಹೇಳಿಕೆಗಾಗಿ ನಾನೇ ಚೆಂದ ಕೇಳ್ತೀನಿ ಅಣ್ಣ ನಿನ್ನನ್ನು.
ಎಷ್ಟಾದರೂ ಇವಳು ನಿನ್ನ ಪ್ರೇಯಸಿ. ಗಂಡನಿದ್ದಾಗ ಮಗ ಮೈದನೆಂದು ಸಂಬೋಧಿಸಿ, ಗಂಡನಿಲ್ಲದಿರುವಾಗ ರೆಕ್ಕೆ ಬಿಚ್ಚಿ ಪುಕ್ಕ ಬಿಚ್ಚಿ ಕೊಪ್ಪೇರಿದ ಹಕ್ಕಿಯಂತೆ ವರ್ತಿಸಿ, ಗಂಡನೆದುರಿಗೆ ಮಹಾಸಾಧುವಿಯಂತೆ ನಟನೆ ಮಾಡುವೆಯಾ ಸೂಳೆ? ಇಂಥವಳನ್ನು ಸಾಧು ಎಂದು ತಿಳಿದುಕೊಳ್ಳಲಿ. ಇದಕ್ಕೆ ಮುಂಚೆ ಅದೆಷ್ಟೋ ಜನರ ವೀರಾಟದೊಂದಿಗೆ ಸಂಪರ್ಕ ಇಟ್ಟುಕೊಂಡಿದ್ದಳು ನಾ ಕಾಣೆ.
ಸ್ವಾಮಿ, ಇಷ್ಟು ಸತ್ಯ ಹೇಳಿದ್ರು ನಿಮಗೆ ನಂಬಿಕೆ ಬರಲಾರ್ದೆ ಕಟುಕರಿಗೆ ಕುರಿ ಕೊಟ್ಟಂತಾಯ್ತು ನನ್ನ ಬಾಳು. ನನ್ನ ಮೈದು ನನ್ನ ಮೈ ಹಣ್ಣಾಗುವಂತೆ ಹೊಡೆದಿದ್ದು ಆಯ್ತು. ಮಾಡಿಕೊಂಡ ಹೆಂಡತಿ ಮೇಲೆ ಸಂಶಯ ಆಸ್ಪದ ಕೊಟ್ಟಿದ್ದು ಆಯ್ತು. ಸ್ವಾಮಿ, ನಿಮಗೆ ಬೇಡವಾದ್ರೆ ಇಲ್ಲಿಂದ ಹೋಗು ಅಂತ ಹೇಳ್ಬಿಡು. ಆದ್ರೆ ಜಾರಿಣಿ ಅಪವಾದವನ್ನು ನನ್ನ ಮೇಲೆ ಹೊರಿಸಬೇಡ್ರಿ. ನಾನು ಯಾವ ತಪ್ಪು ಮಾಡಿಲ್ಲ ರೀ, ನಾನು ಯಾವ ತಪ್ಪು ಮಾಡಿಲ್ಲ.
ಏನದು ಮಾವ, ನಿನ್ನ ಮನೆಯಲ್ಲಿ ರಾದ್ಧಾಂತ ಯಾವಾಗಲೂ ಯುದ್ಧಕಾಂಡವೇ ನಡೆದಿರುತ್ತೆ.
ಹೌದು ಹೌದಪ್ಪ, ನನ್ನ ಮನೆ ಎಂದರೆ ಕುರುಕ್ಷೇತ್ರದ ರಣರಂಗವಿದ್ದಂತೆ. ನಾಲ್ಕು ಜನರ ಮಧ್ಯೆ ಚಪ್ಪಾಳಿ ತಟ್ಟಿ ನಗುವಂತಾಗಿದೆ ನನ್ನ ಮನೆಯ ಮಾನ.
ನನ್ನ ತಮ್ಮ ಲಕ್ಷ್ಮಣನೆಂದು ಭಾವಿಸಿದೆ. ಆದರೆ ಇವನು ಸುಗ್ರೀವನ ತಮ್ಮ ವಾಲಿಯಂತೆ ಅಣ್ಣನ ಕಣ್ಣಲ್ಲಿ ಮಣ್ಣೆರಚಿ ಅಣ್ಣನ ಹೆಂಡತಿಯೊಂದಿಗೆ ರತಿ ಕ್ರೀಡೆಯಲ್ಲಿ ಮುಳುಗುತ್ತಿರುವನೆಂದಾಗ ಇವನು ನನ್ನ ಸೋದರನಲ್ಲ, ಆ ಜನ್ಮದ ವೈರಿ.
ಪಾಪ, ಎಷ್ಟು ದಿನ ಹೊಂಚು ಹಾಕಿದರೂ ಇಂಥ ಸಮಯ ಸಿಕ್ಕಿರಲಿಕ್ಕಿಲ್ಲ. ಯಾರು ಇಲ್ಲದ ಮನೆಯಲ್ಲಿ ಹಾವು ತಳುಕು ಬಿಚ್ಚಾಡಿಸಿದಂತೆ ಆಡುತ್ತಿದ್ದಾರೆ. ಆದರೆ ನೀನು ಗರುಡನಾಗಿ ಬಂದು ಅವರ ಸನ್ನಿವೇಶವನ್ನೇ ಜಯಿಸಿಬಿಟ್ಟಿರುವೆ. ಇಲ್ಲಿ ನೋಡು ದಯಾನಂದ್, ಇದರಲ್ಲಿರುವ ಪ್ರೇಮಿಗಳು ಯಾವ ರೀತಿ ಅಪ್ಪಿ ಸುಖ ಪಡುತ್ತಿದ್ದಾರೆ. ಪಾಪ, ನೀನು ಇವನೊಂದು ಚಿಕ್ಕನಿಂದ ಜೋಪಾನ ಮಾಡಿದ್ದು ಹಾವು ಹಾವು ಅರಮನೆಯಲ್ಲಿ ಹಾವು ಇದು ಮಾಡಿದಂತೆ, ಹಾವಿನ ಮರಿಯನ್ನು ಅರಮನೆ ಮನೆಯಲ್ಲಿಟ್ಟಂತೆ ಆಗಿದೆ. ನಿನ್ನ ಕೈಯಾರೆ ಹಾಲು ಕುಡಿಸಿದ ಈ ಹೊಸಗೂಸು ನೀನುಣ್ಣುವ ತಟ್ಟೆಯಲ್ಲಿ ವಿಷವಾಗಿ ಕಕ್ಕುತ್ತಿದ್ದಾನೆ ಈ ತಲೆ ತಿರುಕ.
ಏ ಬೀದಿ ಬಿಕಾರಿ, ನೀ ಹೊತ್ತ ಈ ಹಾದರದ ಪಿಂಡ ನನ್ನ ಕಣ್ಣಿಗೆ ಕಾಣಿಸಬೇಡ. ನಿನ್ನ ಮಖ ನೋಡಿದಂತೆಲ್ಲ ನನ್ನ ಸೇಡಿನ ಜ್ವಾಲೆ ಪುಟಿದೇಳುತ್ತಿದೆ. ಎಲ್ಲಾದರೂ ಹಾಳಾಗಿ ಹೋಗಿ ಹೊಲಸು ರಂಡೆ.
ಸ್ವಾಮಿ, ಹೋಗು ಅಂತ ಹೇಳಿದ್ರೆ ನಾನು ಎಲ್ಲಿಗೆ ಹೋಗ್ಲಿ? ಇಲ್ಲ, ದಯವಿಟ್ಟು ನನಗೆ ಇಲ್ಲಿ ನಿಮ್ಮ ಮನೆಯಲ್ಲಿ ಯಾವ್ದಾದ್ರೂ ಮೂಲೆಯಲ್ಲಿ ಆಶ್ರಯ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ. ನೋಡಿ, ನೀವು ಚಪ್ಪಲಿ ಬಿಡುವ ಜಾಗದಲ್ಲಿ ಆದ್ರೂ ಸ್ವಲ್ಪ ಜಾಗ ಕೊಡ್ರಿ. ಮನೆ ಬಿಟ್ಟು ಹೋಗು ಅಂತ ಹೇಳಿದ್ರೆ ನಾನು ಎಲ್ಲಿಗೆ ಹೋಗ್ಲಿ ಸ್ವಾಮಿ, ನಾನು ಎಲ್ಲಿಗೆ ಹೋಗ್ಲಿ?
ಏ, ಬದುಕಬೇಕೆಂಬ ಆಸೆ ನಿನಗಿದ್ದರೆ ಈ ನಿನ್ನ ಗರ್ಭಪಾತ ಮಾಡಿಸಿಕೊಂಡು ವೇಶ್ಯೆಯರ ಮನೆ ಸೇರು. ಈ ನಿನ್ನ ಪ್ರೇಯಕರ ಶ್ರೀಮಂತ ಗಿರಾಕಿಗಳನ್ನು ತಂದು ಹಚ್ಚುತ್ತಾನೆ.
ಹಣ ಏನಂದಿ ನನ್ನ ಸತಿ ಸಾಧಿಯತಿ ಇಂದು ನನ್ನ ಅತ್ತಿಗೆಗೆ ಸೂಳಿ ಎಂದು ಸಂಭಾಷಿಸಿರಣ್ಣ ಈ ನಿನ್ನ ಬಾಯಿಂದ. ಆದರೆ ಪತಿವರ್ತಿಯಾದ ನನ್ನ ಅತ್ತಿಗೆಗೆ ಬಿಸಿ ಬಿಸಿನ ಶಾಪ ತಟ್ಟಬಾರದೆಂದು ಈ ಮನೆಯ ಸರ್ವನಾಶ ಆಗಬಾರ್ದಣ್ಣ. ನೀನು ಕಲ್ಲೆದೆಯ ಕಟಕನಾಗದರೆ ಅತ್ತಿಗೆಯನ್ನು ಮನೆ ಬಿಡಿಸಲು ಪ್ರಯತ್ನ ಮಾಡಬೇಡಣ್ಣ, ಮಾಡಬೇಡ. ನಿನ್ನ ಬಾಯಿಂದ ಹೇಳು.
ಅಣ್ಣ, ನಾನು ಏನು ಹೇಳಿದ್ರು ನೀವು ಎಂಬಂತೆ ಇಲ್ಲ. ನಾನೇ ಮನೆ ಬಿಟ್ಟು ಹೋಗ್ತೀನಿ, ಈ ವಿಶಾಲ ವಿಶ್ವದಲ್ಲಿ ದುಡಿದು ಜೀವಿಸುತ್ತೇನೆ. ಆದರೆ ನನ್ನ ಸೋದರ ಹಂತವನ್ನೆಂದು ಆಶೀರ್ವಚನ.
ಅಣ್ಣ, ಸೋಮಶೇಖರ್ ನನ್ನನ್ನು ಏಕೆ ಹೊಡೆಯುತ್ತಿರುವೆ? ನಿನಗೇನು ಹುಚ್ಚು ಹಿಡಿದಿದೆಯಾ ನನ್ನ?
ಹುಚ್ಚು ಹಿಡಿದಿರುವುದು ನಿನ್ನ ಹಿರಿಯಣ್ಣನಿಗೆ ಅಲ್ಲ, ನಿನ್ನ ಕಿರಿಯಣ್ಣ ನಿನ್ನ ಅತ್ತಿಗೆ ಇಬ್ಬರು ಸೇರಿ ನಿನ್ನ ಹಿರಿಯಣ್ಣನಿಗೆ ಹುಚ್ಚು ಹಿಡಿಸುವ ಮದ್ದಿನ ಗುಳಿಗೆ ಹಾಕುವಾಗ ಸಿಕ್ಕಿ ಬಿದ್ದಿದ್ದಾರೆ. ಅದಕ್ಕಾಗಿ ಒದೆ ತಿನ್ನುತ್ತಿದ್ದಾರೆ, ಒದೆ.
ಮಾವ, ಮಾವನೇ ಮನೆಯ ಅಳಿಯ ದೇವರೆಂದು ಹೇಳಿಕೊಳ್ಳಾಗ ನಿನ್ನ ಘಾತಕದ ಕೈ ಚಳಕವನ್ನು ತೋರಿಸಿಬಿಟ್ಟಿಯ ಮಾವ. ಹಿಂದಿಗೂ ನಿನಗೆ ಎಂದು ದೇವರು ಮೆಚ್ಚುವುದಿಲ್ಲ. ಕೊನೆಗೆ ನಮ್ಮ ಮನೆ ತನಿಖೆ ಕಟ್ಟ ಸ್ವಲ್ಪ ಆಗಿ ನಿಂತಿಯಲ್ಲೋ.
ಏನಂದೆ? ನಾನು ಘಟ ಸರ್ಪ, ಬ್ಲಡಿ ಬಾಸ್ಟರ್ಡ್.
ಸ್ವಾಮಿ, ಸೋಮನನ್ನು ಏಕೆ ಹೊಡೆಯುತ್ತಿರುವೆ ಸ್ವಾಮಿ?
ಚಿಕ್ಕಪ್ಪ, ಸೋಮನನ್ನ ಹೊಡೆಯಬೇಡಿ, ಬಿಟ್ಟು ಬಿಡಿ ಚಿಕ್ಕಪ್ಪ, ಬಿಟ್ಟು ಬಿಡಿ.
ಸುವರ್ಣ, ಸುಮ್ಮನೆ ನೀನು ಒಳಗೆ ನಡೆಯುವ ಅಥವಾ ಇದರ ರುಚಿ ನಿನಗೂ ತೋರಿಸಲು? ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಎನ್ನುವಂತೆ ಇವರ ನೋಡಿ ನೀನು ಕನಿಕರ ಪಡುವೆಯಾ?
ಲೇ ಸೋಮು, ಮದುವೆ ಮುಂಚೆ ನೀ ಇವಳನ್ನು ಕಾಮಿಸಿ ಪ್ರೇಮಿಸಿ ಮದುವೆ ಸಮಯದಲ್ಲಿ ಅಣ್ಣ ಇವಳು ಒಳ್ಳೆಯವಳು, ನಮ್ಮ ಮನೆತನಕ್ಕೆ ಹೊಂದಿಕೊಂಡು ಹೋಗುತ್ತಾಳೆ ಎಂದು ಹೇಳಿ ಇವರ ಕೊರಳಿಗೆ ನನ್ನ ಕೈಯಾರೆ ಮಂಗಲ್ಲಿ ಕಟ್ಟಿಸಿ ಈ ಜಾರತನ ಗರ್ಭ ಹುತ್ತ ನಿಂತ ಈ ಜಾರನಿಗೆ ನನ್ನ ಪತಿದೇವನಾಗಿ ಮಾಡಿ ಕೊನೆಗೆ ಎಡಿ ಉಣ್ಣುವ ಪ್ರೇಮದ ಪೂಜಾರಿ ನೀನಾದಿಯಲ್ಲೋ ಚಾಂಡಲ.
ಹೋಗ್ಲಿ ಬಿಡ ಅಣ್ಣ, ನನ್ನ ಅತ್ತಿಗೆ.
ಗರ್ಭವತಿ, ಈ ಸ್ಥಿತಿಯಲ್ಲಿ ಅವಳು ಅಲ್ಲಿಗೆ ಹೋಗ್ಬೇಕು ಅಣ್ಣ. ನನ್ನ ಅತ್ತಿಗೆಯನ್ನು ಮನೆಯಿಂದ ಹೊರ ಹಾಕ್ಬೇಡಣ್ಣ.
ಎಲ್ಲಾದರೂ ಹಾಳಾಗಿ ಹೋಗಲಿ.
ಮಣ್ಣು ಕೆಟ್ಟರೆ ಸ್ಮಶಾನ, ಮನೆಯ ಹೊನ್ನು ಕೆಟ್ಟರೆ ಅಕ್ಕ ಸಾಲಿಗರ ಮನೆ, ಹೆಣ್ಣು ಕೆಟ್ಟರೆ ತವರು ಮನೆ. ನೀನು ನಿನ್ನ ತವರು ಮನೆಗೆ ಹೊರಟು ಹೋಗು.
ಸ್ವಾಮಿ ಹೋಗ್ಲಿ ಬಿಡಿ ಸ್ವಾಮಿ. ಸ್ವಾಮಿ, ನನ್ನ ಅತ್ತಿಗೆ ಈಗ ಗರ್ಭವತಿ, ಅವಳು ಹೋಗಂದ್ರೆ ಎಲ್ಲಿಗಾದ್ರೂ ಹೋಗುತ್ತಾಳೆ ಸ್ವಾಮಿ. ನನ್ನ ಅತ್ತಿಗೆ ಎಲ್ಲಿಗೆ ಹೋಗೋದಿಲ್ಲ, ಈ ಮನೆಯಲ್ಲೇ ಇರುತ್ತಾಳೆ.
ಏ, ಒಬ್ಬನ ಸೀರೆ ಉಟ್ಟು ಇನ್ನೊಬ್ಬನ ಹೂ ಮುಡಿದು ಮತ್ತೊಬ್ಬನಿಗೆ ಸೆರಗು ಹಾಸುವ ಇಂಥ ಹೊಲಸು ಸೂರ್ಯರು ಇರಲೇಬಾರದು. ಏ, ನೀನು ನಡಿಯೇ ಜಾರಣಿ ಅವನ ಹಿಂದೆ.
ಸ್ವಾಮಿ, ನಿಮಗೆ ಬೇಡವಾಗಿದ್ರೆ ಕತ್ತು ಹೆಚ್ಚಿಗೆ ಕೊಂದು ಹಾಕಿಬಿಡಿ. ಆವಾಗ್ಲಾದರೂ ನಿಮ್ಮ ಕೈಯಿಂದ ಸತ್ತೇನೋ ಸದ್ಗತಿಯಾದ್ರೂ ಸಿಗುತ್ತದೆ.
ಪಾಪ, ಇಷ್ಟೊಂದು ಪರಿಜ್ಞಾನವಿದ್ದರೆ ಈ ಪಟ್ಟಕ್ಕೆ ಇಳಿಯಬಾರದಾಗಿತ್ತು. ಗೆದ್ದರೆ ನೋಡಲು ಬಂದೆ, ಸೋತರೆ ಆಡಲು ಬಂದೆ ಎನ್ನುವಂತಿದೆ ಈ ನಿನ್ನ ನಾಟಕ.
ಅಣ್ಣ ಹೋಗ್ಲಿ ಬಿಡಣ, ನನ್ನ ಅತ್ತಿಗೆಯನ್ನು ಇದೊಂದು ಸಾರಿ ಕ್ಷಮಿಸಿ ಬಿಡಣ. ಅವಳಿಗೆ ಎಲ್ಲಿಗೆ ಹೋಗ್ಬೇಕು ಅಣ್ಣ?
ಅವಳೆಲ್ಲಿಗೆ ಹೋಗಬೇಕೆ? ಇದೀಗ ವದೆ ತಿಂದ ಹೋದನಲ್ಲ ಇವಳ ಸುಖ ಉಂಡ ಸಿಂಧೂರ ಲಕ್ಷ್ಮಣ, ಅವನ ಹಿಂದೆ ಹೋಗಲೀಕಿ ಹಾದರದವಳು.
ಸ್ವಾಮಿ, ಇದೇ ನಿಮ್ಮ ಕೊನೆಯ ನಿರ್ಧಾರವೇ?
ಹೌದು.
ತೆಗೆದುಕೋ ನಿನ್ನ ಪಾಪದ ಗಂಟು, ನಡೆ ಮನೆ ಹೊರಗೆ ಬಿಟ್ಟು.
ಸ್ವಾಮಿ, ಅತ್ತಿಗೆ ಹೇಗಾಯ್ತು ನೋಡಿ ಚಿಕ್ಕಪ್ಪ, ನನ್ನ ಬಾಳು ಹೇಗಾಯ್ತು ನೋಡಿ.
ಏಯ್, ನಿನ್ನ ಮೈದುನೆಂಬ ಮೀಟ ಬಹುದೂರ ಹೋಗಿರಬಹುದು. ನೀನು ಹೀಗೆ ಹೆಜ್ಜೆ ಮೆಲುಕು ಹಾಕುತ್ತ ನಡೆದರೆ ಅವನು ನಿನಗೆ ಸಿಗುವುದಿಲ್ಲ. ನೀನು ಬೀದಿ ಹಣವಾದಿ. ಬೇಗನೆ ಹುಡುಕುತ್ತ ನಡೆ ನಿನ್ನ ಗರ್ಭದ ಪೂಜಾರಿಯನ್ನು. ಅಯ್ಯೋ ದುರ್ವಿಧಿಯೇ, ಅಯ್ಯೋ ದುರ್ವಿಧಿಯೇ, ನಾನ್ಯಾವ ಪಾಪ ಮಾಡಿದೆನೆಂದು ಈ ಅಪವಾದ ಹೊರಿಸಿ ನಾಲ್ಕು ಜನರ ಮುಂದೆ ಮಖ ಎತ್ತಿ ತಿರುಗದಂತೆ ಮಾಡಿದೆ. ಒಡ ಹುಟ್ಟಿದ ತಮ್ಮ ಅಣ್ಣನ ಹೆಂಡತಿಯೊಂದಿಗೆ ರತಿ ಕ್ರೀಡೆಯಲ್ಲಿ ಇರುವನೆಂದಾಗ ಯಪ್ಪ, ಇದನ್ನೆಲ್ಲ ಕಣ್ಣಲ್ಲೇ ನೋಡಬಾರ್ದೆಂದು ನೀನು ಬೇಗನೆ ಹೊರಟು ಹೋದಿಯೇನಪ್ಪ.
ಅಣ್ಣ, ನೀನು ಮೊದಲೇ ದುಡುಕಬಾರ್ದಿತ್ತು. ಯಾರ ಅದೃಷ್ಟದಲ್ಲಿ ಏನಿದೆ ಎಂದು ಯಾರು ಬಲ್ಲರು. ಬಾನ, ಊಟ ಮಾಡುವೆ ಅಂತೆ.
<laughs> ಊಟ ಇವನಿಗೆಲ್ಲಿಯ ಊಟ? ಇವನ ಸಹೋದರ ಇವನಿಗೆ ಬುತ್ತಿ ಕೊಟ್ಟು ಕಳಿಸಿದ್ದಾನೆ. ಇನ್ನು ಇವಳು ಮಾಡಿಕೊಂಡ ಹೆಂಡತಿ ಕೈ ತುತ್ತಿನಿಂದ ಹೊಟ್ಟೆ ಉಬ್ಬುವ ಹಾಗೆ ಉಣಿಸಿ ಕಳಿಸಿದ್ದಾಳೆ. ಬಾ ಸುವರ್ಣ ಬಾ, ಇವನು ಇಲ್ಲಿಯೇ ಬಿದ್ದುಕೊಂಡಿರಲಿ. ಇಂಥ ಕರ್ಮಿಗಳ ಜೊತೆ ಪೇಚಾಡಿ ನನ್ನ ಹೊಟ್ಟೆ ತುಂಬಾ ಹಸಿವಾಗಿದೆ. ಒಂದು ಗ್ಲಾಸ್ನಲ್ಲಿ ಒಳ್ಳೆ ಬೋರ್ಮಿಟ್ಟ ಹಾಕಿಕೊಂಡು ತಗೊಂಡು ಬಾ, ನಾನು ಕುಡಿಯುತ್ತೇನೆ.
ಸ್ವಾಮಿ, ಇದೇನು ಹೇಳ್ತಾ ಇದ್ದೀರಾ ನನಗೆ?
ನಾನು ಹೇಳಿದಷ್ಟು ಕೇಳಿಕೊಂಡು ಬಿದ್ದಿರು. ಇಲ್ಲಿ ನಡೆ ಒಳಗೆ. ಅವನಿಗೆ ಹಸಿವಾದರೆ ಇದ್ದೇ ಇದೆಯಲ್ಲ ಈ ಭೂಮಿಗೆ ಬಿದ್ದ ಮುಸುರೆ ಅನ್ನ, ಅದನ್ನೇ ತಿಂದು ಬದುಕಲಿ.
ಸುವರ್ಣ, ಹೋಗಮ್ಮ ಸುವರ್ಣ, ಹೋಗು. ಪತಿಯ ಮಾತು ಮೀರಿ ಪತಿ ವಂಚಕಿಯಾಗಬೇಡ. ಹೋಗಮ್ಮ, ಹೋಗು,
ಅಣ್ಣ, ನಿನ್ನನ್ನು ಬಿಟ್ಟು ಹೋಗ್ಲೇ ಅಣ್ಣ.
ಹೋಗಮ್ಮ, ಹೋಗು. ಹಿಂದೊಮ್ಮೆ ಗರ್ಭ ಶ್ರೀಮಂತನಾಗಿ ಪರೋಪಕಾರಿಯಾಗಿ ಮೆರೆದ ಈ ದಯಾನಂದನ ಬಾಳು ಇಂದು ಮಣ್ಣ ಪಾಲವಾಯಿತು. ನಾಲ್ಕು ಜನರ ಮಧ್ಯೆ ಹೇಗೆ ಮುಖ ಹೊತ್ತು ತಿರುಗಲಿ, ಏನೆಂದು ಹೇಳಲಿ? ಮನೆ ಮಡದಿ ಮೈದನದೊಂದಿಗೆ ಮೈ ಮಾರಿಕೊಂಡಳೆಂದು ಹೇಳಲಿ? ಇಲ್ಲ, ಒಡ ಹುಟ್ಟಿದ ತಮ್ಮ ಸಂಸಾರದ ಬಳ್ಳಿಗೆ ಕಾಮದ ಕೊಡಲಿಯ ಕಚ್ಚು ಹಾಕಿದನೆಂದು ಹೇಳಲಿ? ಬೇಡ, ಈ ವಿಷಯ ಈ ಸಮಾಜಕ್ಕೆ ಗೊತ್ತಾಗುವ ಮೊದಲೇ ಈ ಜಗತ್ತಿನಿಂದಲೇ ಹೊರಟೋಗಬೇಕು. ಅಂದರೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕು. ಆತ್ಮಹತ್ಯೆ.
ಏಯ್, ಏನು ದಯಾನಂದ, ನೀನು ಆತ್ಮಹತ್ಯೆ ಮಾಡಿಕೊಳ್ಳುವೆಯ? ಏ ಹುಚ್ಚ, ವಿಚಾರಿಸಿದ ದುಡುಕಿ ದುಡುಕಿನ ಫಲವಿದು. ಪವಿತ್ರ ಗರ್ಭ ಧರಿಸಿದ ನಿನ್ನ ಹೆಂಡತಿ ಹೊರಗಟ್ಟಿದಿ. ಹೆತ್ತ ತಂದೆಗಿಂತಲೂ ಹೆಚ್ಚಾಗಿ ಕಂಡ ಒಡ ಹುಟ್ಟಿದ ತಮ್ಮನ ಮೇಲೆ ಅಪವಾದ ಹೊರಿಸಿ ಹೊರಗಟ್ಟಿದಿ. ಇದು ನ್ಯಾಯವೇ, ನೀತಿಯೇ, ಧರ್ಮವೇ? ನೀನೇ ವಿಚಾರಿಸು.
ಹಾಗಾದರೆ ನನ್ನ ತಮ್ಮ ನನ್ನ ಹೆಂಡತಿಯನ್ನು ಪ್ರೀತಿಸಿದ ಸುಳ್ಳೆ?
ಏ ಹುಚ್ಚ, ಯಾರು ಹೇಳ್ತಾರೋ? ಕಿವಿಯಿಂದ ಕೇಳಿ ಪ್ರತ್ಯಕ್ಷ ಕಣ್ಣಿನಿಂದ ಕಂಡರು ಪ್ರಮಾಣಿಸಿ ನೋಡಬೇಕಿತ್ತು. ಏನು ಅರಿವಿನ ಮುಕ್ತ ಜೀವಿಯನ್ನು ಅಡವಿಯ ಪಾಲು ಮಾಡಿದಿ. ನೀನು ಜೀವಿಸಿದ್ದು ಸ್ವಾರ್ಥಕವೇನು? ಹೋಗು, ಬೇಗ ಹೋಗಿ ಆತ್ಮಹತ್ಯೆ ಮಾಡಿಕೊ, ಹೋಗು.
ಹೌದು, ಹೌದು, ನಾನು ಆತ್ಮಹತ್ಯೆ ಮಾಡಿಕೊಳ್ಳಬೇಕು. ಆತ್ಮಹತ್ಯೆ.
ನಿಲ್ಲು ಹುಚ್ಚ, ಯಾರು ಹೇಳ್ತಾರೋ? ನಾಳೆ ನಿನ್ನ ಹೆಂಡತಿ ಪವಿತ್ರ ಗರ್ಭದಿಂದ ಉದ್ಭವಿಸಿ ಬಂದ ನಿನ್ನ ಮಗು ನನ್ನ ಅಪ್ಪ ಯಾರು ಎಂದು ಕೇಳಿದರೆ ಈ ಸಮಾಜಕ್ಕೆ ಏನೆಂದು ಹೇಳಬೇಕು? ನಿನ್ನ ಮಡದಿ ನೀನೇ ತರ್ಕಿಸು.
ಹಾಗಿದ್ದರೆ ಜೀವಿಸದೆ ಆತ್ಮಹತ್ಯೆ ಬೇಡವೇ?
ಬೇಡ ಬೇಡ, ನೀನು ಜೀವಿಸಬೇಡ. ಸಮಾಜದಲ್ಲಿ ನೀನೊಬ್ಬ ಪ್ರತಿಷ್ಠಿತ ವ್ಯಕ್ತಿ. ಮಾನ ಹೋದ ಮೇಲೆ ಮರಣ ಬಂದ ಹಾಗೆ. ಇನ್ನು ಈ ವಿಷಯ ಯಾರಿಗೂ ಗೊತ್ತಾಗಿಲ್ಲ. ಬೇಗ ಹೋಗಿ ನೇಣು ಹಾಕಿಕೊಂಡು ಸಮಾಜದಲ್ಲಿ ಹೆಸರುಳಿಸಿಕೋ.
ಹೌದು, ಹೌದು, ಈ ಸಮಾಜದಲ್ಲಿ ನಾನು ಹೆಸರುಳಿಸಿಕೊಳ್ಳಬೇಕಾದರೆ, ಈ ಸಮಾಜದಲ್ಲಿ ನಾನು ಹೆಸರು ಉಳಿಸಿಕೊಳ್ಳಬೇಕಾದರೆ ನೇಣು ಹಾಕಿಕೊಳ್ಳಲೇಬೇಕು.
ಬೇಡ ಬೇಡ. ತವರ ಮನೆ ನಂಬಿ ನಡೆಯುವ ತಿರುವ ನಿನ್ನ ಸಹೋದರಿ ತಬ್ಬಲಿಯಾಗುತ್ತಾಳೆ. ಅವಳ ಬಗ್ಗೆ ಆದರೂ ಸ್ವಲ್ಪ ವಿಚಾರಿಸು. ನೀನು ಬದುಕಬೇಕೆಂದರೆ ವಿಶಾಲವಾದ ಜಗತ್ತಿದೆ. ನಿನ್ನಂತ ಸಂಕಷ್ಟ ಒಳಗಾಗದವರು ಎಷ್ಟೋ ಜನ ಬದುಕಿ ಬಾಳುತ್ತಿಲ್ಲ. ಮನುಷ್ಯ ಬದುಕಿ ಬಾಳಬೇಕು, ಈಸಿ ಜಯಿಸಬೇಕು. ನುಡಿದಂತೆ ನಡೆ, ಇದೇ ಜನ್ಮ ಕಡೆ. ಹೋಗು. ಇನ್ನು ನಿನ್ನ ಸಹೋದರಿನಿಂದ ಕಸಿದು ಬಿಸಾಕಿದ ಮುಸುರಿಯನ್ನ ಕೆಟ್ಟಿಲ್ಲ, ಅದನ್ನೇ ತಿಂದು ಬದುಕು. ಹೋಗು ದಯಾನಂದ, ಹೋಗು.
ಹೌದು, ಹೌದು, ನನ್ನ ತಂಗಿಗೋಸ್ಕರವಾದ್ರೂ.